ಈ ಫೈಲ್ ಒಳಗೆ ಎಲ್ಲ ಇದು ನನ್ನ ಟೆಂಡರು ನನಗೆ ಸಿಗಬೇಕಿದು. ಇದು ಬೇರೆಯವ್ರ ಕೈಗೆ ತಪ್ಪಬಾರ್ದು. ನನ್ನ ಟೆಂಡರ್ದು ನಂಬರ್ ಲೀಕು ಯಾವತ್ತೂ ಯಾರಿಗೂ ಆಗಬಾರ್ದು. ಇದು ಮಾತ್ರ ನನಗೆ ಆಗಿರಬೇಕು. ನನ್ನ ಇದು ಎಷ್ಟಿದೆಯೋ ಅದನ್ನು ನನಗೆ ಮಾತ್ರ ಗೊತ್ತಿರಬೇಕು, ಬೇರೆಯವ್ರಿಗೆ ಯಾರಿಗೂ ಗೊತ್ತಾಗಬಾರ್ದು. ಗೊತ್ತಾಗೋಕ್ಕೆ ನಾನು ಬಿಡೋದಿಲ್ಲ. ನನ್ನ ಸೇಲ್ಸ್ನ ನಾನು ಯಾರಿಗೂ ಗೊತ್ತಾಗಬಾರ್ದು. ಇದನ್ನೇ ನಾನು ಟೆಕ್ನಿಕಾಗಿ ಯೂಸ್ ಮಾಡಿಕೊಂಡು ಸಾಕಷ್ಟು ಆಸ್ತಿನ ಗಳಿಸ್ಕೋಬೇಕು. ಈ ಟೆಂಡರ್ ನಂದು ಆಯ್ತಂದರೆ ಸಾಕು. ಹ್ಞೂ
ಟೆಂಡರ್ ನಿಂದಾಗಬೇಕಾ? ಟೆಂಡರು ನಿಂದಾಗಲ್ಲ, ಈ ಆಫೀಸು ನಿಂದಾಗಲ್ಲ. ಇದು ರಾಮ್ ಅವ್ರ ಕೈಗೆ ಸಿಗೋವರೆಗೂ ನಾನು ಬಿಡಲ್ಲ. ಇದು ನನ್ನ ಫ್ರೆಂಡ್ ನಂದಿನಿ ಆಸ್ತಿ ಕಣೋ. ನೀನು ಬಂದು ಲಪ್ಲಾಯಿಸಿ ಹಾಂ ಮತ್ತೆ ನಿನ್ನನ್ನು ಬೀದಿಗೆ ತಳ್ಳಿಲ್ಲ ಅಂದರೆ ನನ್ನ ಹೆಸರು ರೀಟಾನೇ ಅಲ್ಲ. May I come in sir?
Yes, come.
Good morning sir.
Yeah, very good morning. ಏನು?
ಸರ್, ಇದೊಂದು ಫೈಲ್ಗೆ ಸಹಿ ಆಗಬೇಕಾಗಿತ್ತು. ಇಂಪಾರ್ಟೆಂಟ್ ಇದೆ ಸರ್ ಸಹಿ. ನಿಮ್ಮದು ಸಹಿ ಮಾಡ್ತೀರಾ ಅಥವಾ ಮನೆಗೆ ಕಳಿಸ್ಕೊಡ್ಬೇಕಾ ಆಂಟಿ ಸಹಿ ಮಾಡೋಕ್ಕೆ?
ಇಲ್ಲ, ಪ್ರತಿಯೊಂದು ಸೈನು ನಂದೇ ಇರೋದು. ನಾನು ಇಲ್ಲದೆ ಇರುವಾಗ ಅಮ್ಮನ ಸಹಿ ಅಷ್ಟೇ. ನಾನಿದ್ದಾಗ ಅಮ್ಮನ ಸಹಿ ಯಾಕೆ? ಇಲ್ಲೇನೆ ಎಲ್ಲ ಇಲ್ಲೇ ಸಹಿ ಆಗಬೇಕು. ಏನದು ಫೈಲು, ಏನದು ಇದ್ರದ್ದು?
ಏನಿಲ್ಲ ಸರ್, ಇವತ್ತು ನಾನು ಮ್ಯಾನೇಜರ್ ಅವರು ಹೊಸದು ಟೆಂಡರ್ದು ರಿಪೋರ್ಟ್ ಫೈಲ್ ಅಂತೆ ನನ್ನ ಕೈಯಲ್ಲಿ ಕೊಟ್ಟು ಕಳಿಸಿದ್ರು ಸರ್.
ಓ ಹೌದಾ, ಫೈಲ್ ಬಂತಾ? ಕೊಡಿ ಇಲ್ಲಿ, ಚೆಕ್ ಮಾಡ್ತೀನಿ.
ಎಸ್ ಸರ್, ತಗೊಳ್ಳಿ ಸರ್. ನಾನು ನಿಮ್ಮ ಪಿ ಎ ಮತ್ತು ಮ್ಯಾನೇಜರ್ ಪಿ ಎ ಆಗಿರೋದ್ರಿಂದ ಎಲ್ಲ ನೀಟಾಗಿ ಚೆಕ್ ಮಾಡಿದ್ದೀನಿ. ಎಲ್ಲ ಫೈಲ್ಸು, ಎಲ್ಲ ರೈಟರ್ಸು ಎಲ್ಲ ಕರೆಕ್ಟಾಗಿದೆ ಸರ್. ಇದರಲ್ಲಿ ಏನು ಮಿಸ್ಟೇಕ್ ಆಗಿಲ್ಲ. ಹಾಗೆ ಇದು ನಾನು ಚೆಕ್ ಮಾಡಿ ಮತ್ತು ಸರ್ ಚೆಕ್ ಮಾಡಿ ನಿಮಗೆ ಕೊಟ್ಟು ಕಳಿಸಿದ್ದಾರೆ ಸರ್. ಮೇನು ನೀವು ಒಂದ್ಸಲ ಚೆಕ್ ಮಾಡಿ ಸೈನ್ ಹಾಕ್ಬಿಟ್ರೆ ನಾವು ಟೆಂಡರ್ಗೆ ಅಪ್ಲೈ ಮಾಡೋ ಥರ ಒಂದು ಫೈಲು ರೆಡಿ ಆಗುತ್ತೆ ಸರ್. ನಾನು ಇದನ್ನು ಪೋಸ್ಟ್ ಮಾಡಿಬಿಡ್ತೀನಿ.
ಯಾ ಶೂರ್, ವೆರಿ ಗುಡ್. ತುಂಬ ಫಾಸ್ಟಾಗಿ ಕೆಲಸ ಮಾಡ್ತಾ ಇದ್ದೀರಾ ರೀ. ಅಲ್ಲ, ನಿನ್ನೆನೇ ಬಂದು ಜಾಯ್ನ್ ಆಗಿದ್ದೀರಾ, ಹೊಸ ಟೆಂಡರ್ದು ಇಷ್ಟೊಂದು ನಿಮಗೆ ಇಂಟ್ರೆಸ್ಟ್ ಇದೆ ಅಂದಮೇಲೆ ನೀವು ಕೆಲಸನೇ ಬೇಗ ಕಲ್ತಿದ್ದೀರಾ ಅಂತ ಅನಿಸುತ್ತೆ. ಇದನ್ನು ನೀವು ಎಲ್ಲಾದರೂ ಬೇರೆ ಕಡೆ ವರ್ಕ್ ಮಾಡ್ತಿದ್ದೀರಾ ಅಥವಾ ಇವಾಗ ನೀವು ಜಾಬಾ?
ಇಲ್ಲ ಸರ್, ನಾನು ಕಲ್ತಿರೋದೇ ಇದನ್ನೇ. ಯಾವ ರೀತಿ ಆಫೀಸ್ ವರ್ಕು ಯಾವುದು ಇದು ಮಾಡ್ಬೇಕನ್ನೋದನ್ನೇ ನಾನು ನಮ್ಮನ್ನ ಕಲ್ತಿದ್ದು. ಹಾಗಾಗಿ ಸೇರಿದ್ರೆ ಇಬ್ಬರು ಒಂದೇ ಆಫೀಸ್ ಸೇರಬೇಕು ಅನ್ನೋ ಆಸೆನೂ ನಮಗಿತ್ತು. ಹಾಗಾಗಿ ನೀವು ಅದನ್ನು ಪೋಸ್ಟ್ ಹಾಕೋಗ್ಬಿಡ್ದು ನಾವು ಇಲ್ಲಿ ಬಂದ್ವಿ ಸರ್. ನೀವು ಕೆಲಸ ಕೊಟ್ರಿ ಅಂದ್ಕೊಂಡಂಗೆ ನನಗೂ ತುಂಬ ಖುಷಿ ಆಯಿತು ಸರ್. ಸರ್, ನೀವು ಇಷ್ಟು ಚಿಕ್ಕ ವಯಸ್ಸಿಗೆ ಇಷ್ಟೊಂದು ಗಳಿಸಿದ್ರಲ್ಲ, ಹ್ಯಾಟ್ಸಪ್ ಸರ್. ನನಗಂತೂ ನಿಮ್ಮನ್ನು ನೋಡಿದ್ರೇ ನಿಮ್ಮನ್ನು ನೋಡಿ ಕಲಿಬೇಕು ಅನ್ನೋ ಅಷ್ಟು ಇದು ಬಂದ್ಬಿಡುತ್ತೆ. ಹೇಗೆ ಸರ್ ಇಷ್ಟೆಲ್ಲ ಗಳಿಸಿದ್ರಿ ನೀವು?
ಹಾಗೆ ಹಾಗೆ ಗಳಿಸಿದ್ದು. ಹ್ಞೂ, ಇದರಲ್ಲಿ ಏನಿದೆ ಗಳಿಸಕ್ಕೆ? ವಿದ್ಯೆ ಬುದ್ಧಿ ಇದ್ದರೆ ಸಾಕಲ್ಲ.
ಆದರೂ ನಿಮ್ಮನ್ನು ನೋಡಿದ್ರೆ ಸಾಕು, ನೀವು ಜಾಸ್ತಿ ಓದಿಲ್ಲ ಅಂತ ಅನ್ಸುತ್ತೆ. ಇಷ್ಟೊಂದೆಲ್ಲ ಹೇಗೆ ಕಲ್ತ್ರಿ ಸರ್?
ತಲೆ ಬುದ್ಧಿ ಇದ್ದರೆ ಓದೋಕೆ ಬೇಕು ಅಂತ ಏನಿಲ್ಲಲ್ವಾ? ಹ್ಞೂ ಸರಿ, ಕೊಡು.
ತಗೊಳ್ಳಿ ಸರ್.
ವಾವ್, ಹತ್ತಿರದಿಂದ ನೋಡಿದ್ರೆ ಎಷ್ಟು ಬ್ಯೂಟಿಫುಲ್ ಆಗಿದ್ದಾಳೆ ಇವಳು. ನನ್ನ ಹೆಂಡತಿ ಪೂಜಾಕ್ಕಿಂತ ಮಸ್ತಾಗಿದ್ದಾಳೆ. ಪಿ ಎ ಆಗಿರೋದಕ್ಕಿಂತ ಪಿಕಪ್ ಆಗಿ ಇಟ್ಕೊಳ್ಳೋದೇ ಒಳ್ಳೆಯದು. ಹ್ಞೂ ಮಸ್ತಿದ್ದಾಳೆ. ಏನು ಸೊಂಟ ಸೊಂಟ ನೋಡು, ಹತ್ತಿರ ಬಂದರೆ ಆಹಾ ಪರ್ಫ್ಯೂಮ್ ಸ್ಮೆಲ್ಲು ಗಮ್ ಅಂತಿದೆ.
ಸರ್, ಏನು ಒಬ್ಬೊಬ್ಬರೇ ಮಾತಾಡ್ತಾ ಇದ್ದೀರಾ? ನೀವು ಏನು ಮಾತಾಡ್ತಾ ಇದ್ದೀರಿ ನನಗಂತೂ ಕೇಳಿಸ್ತಾ ಇಲ್ಲ. ಫೈಲ್ ತಗೊಳ್ಳಿ ಸರ್.
ಹ್ಞೂ ಹಾಂ ಕೊಡಿ.
ಇವನೇನು ತಿನ್ನೋ ಹಾಗೆ ನೋಡತ್ತಾನಲ್ಲ.
ಅಲ್ಲ, ನೀವು ಮದುವೆ ಆಗಿದ್ದೀರಾ?
ಇಲ್ಲ ಸರ್, ಫಸ್ಟ್ ಕೆಲಸ ಸೇರಿದ್ದು. ಮೊದಲು ನಮ್ಮ ಕಾಲ ಮೇಲೆ ನಾವು ನಿಂತ್ಕೋಬೇಕು, ಆಮೇಲೆ ಮದುವೆ ಗಿದ್ವೆ ಎಲ್ಲ ಸರ್. ಅದರಲ್ಲೂ ನಂಗೆ ಮದುವೆ ಆಗೋಕ್ಕೆ ಏನೂ ಇಂಟ್ರೆಸ್ಟ್ ಇಲ್ಲ. ನಾನು ಜಾಬ್ ಮಾಡಿ ನಾನೇನಾದರೂ ಒಂದು ಅಚೀವ್ ಮಾಡಿ ನಂದು ಅಂತ ಏನೋ ಸ್ವಂತದಾಗಿ ಮಾಡಿಕೊಂಡು ನಾನು ಮದುವೆ ಆಗಬೇಕು ಅಂದ್ಕೊಂಡಿದ್ದೀನಿ. ನನಗಿಷ್ಟ ಆಗೋ ಥರ ಹುಡುಗ ಇನ್ನೂ ಸಿಕ್ಕಿಲ್ಲ ಸರ್. ಸಿಕ್ಕಾಗ ನೋಡೋಣಂತೆ. ನನಗೆ ಮ್ಯಾಚ್ ಆಗಬೇಕಲ್ವಾ? ನಾನು ನಂಗೆ ಇಷ್ಟ ಆಗೋ ನನ್ನ ಕನಸು, ನನ್ನ ಡ್ರೀಮ್ಸು ತುಂಬ ಇದ್ದಾವೆ ಸರ್. ಅವನ್ನೆಲ್ಲ ಕ್ಲಿಯರ್ ಮಾಡಿ ಆಮೇಲೆ ಮದುವೆ ಆಗೋದು ಸರ್.
ಹೌದಾ? ನೋಡೋಕೆ ತುಂಬ ಸುಂದರವಾಗಿದ್ದೀರಾ. ಯಾರೂ ಲವ್ ಮಾಡಿಲ್ವಾ?
ತುಂಬ ಜನ ಕ್ಯೂ ಹಚ್ಚಿದ್ರು ಸರ್, ಆದ್ರೆ ನಾನು ಯಾರಿಗೂ ಕಣ್ ತೆಗೆದಿಲ್ಲ. ಸರಿ ಸರ್, ನೀವು ಸಹಿ ಮಾಡಿಕೊಟ್ರೆ ನಾನು ಹೋಗ್ತೀನಿ.
ಸರಿ, ತಗೊಳ್ಳಿ.
ಕುರಿ ಹಳ್ಳಕ್ಕೆ ಬಿತ್ತು. ಇವನು ಹೀಗೆ ಬುಟ್ಟಿಗೆ ಹಾಕೊಳ್ಳೋದಕ್ಕೆ ನನಗೂ ಹಿಂಸೆ ಆಗುತ್ತೆ. ಆದರೆ ಏನು ಮಾಡಲಿ, ನನ್ನ ಫ್ರೆಂಡು ಅವಳ ಆಸ್ತಿ ಅಂತಸ್ತನ್ನ ಅವಳಿಗೆ ವಾಪಸ್ ಕೊಡಲೇಬೇಕಲ್ವ? ನಾನು ಸಹಿಸ್ಕೊಳ್ಳೇಬೇಕು. ಅವಳು ನನಗೆ ಮಾಡಿರೋ ಉಪಕಾರಕ್ಕೆ ನಾನು ಪ್ರತಿ ಉಪಕಾರ ಕೊಡಲೇಬೇಕು. ನಾನು ಇಷ್ಟೆಲ್ಲ ಓದಕ್ಕೆ ಅವಳ ಕಾರಣ. ಹ್ಞೂ ನನಗೆಷ್ಟು ಸಹಾಯ ಮಾಡಿದಾಳೆ. ಅದಕ್ಕೆ ನಾನು ನನ್ನ ನನ್ನ ಏನು ಪ್ರಾಬ್ಲಮ್ ಆದರೂ ಚಿಂತೆ ಇಲ್ಲ, ಅವಳು ಅವಳಿಗೆ ಅವಳ ಆಸ್ತಿ ಸಿಗಬೇಕು. ಸರ್ ಸರ್ ಕೈ ಬಿಡಿ.
ಹಾಂ ಹಾಂ ಸೊ ಸೊ ಸಾರಿ, ಅದು ಫೈಲ್ ಕೊಡುವಾಗ ಕೈ ಹತ್ಬಿಡ್ತು. So sorry Miss Rita.
Yes sir.
ನಾನೊಂದು ಮಾತು ಕೇಳ? ಹ್ಞೂ
ಕೇಳಿ ಸರ್.
ನಿಮ್ಮನ್ನು ಯಾಕೋ ನೋಡ್ಕೊಳ್ದೆ ನನಗೆ ಇಷ್ಟ ಆಗ್ಬಿಟ್ರಿ. ಅದು ನನಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ದುಡ್ಡಿದೆ, ಅಹಂ ಇದೆ, ಇವನು ಏನು ಈ ರೀತಿ ಕೇಳ್ತಾ ಇದ್ದೀನಿ ಅಂತ ಅನ್ಕೋಬೇಡಿ. ನೀವು ನೋಡಿದ ತಕ್ಷಣ, ಅದು ದೂರದಿಂದ ನೋಡಿದಾಗ ನನಗೆ ಏನೂ ಅನಿಸ್ಲಿಲ್ಲ. ನೀವು ಫೈಲ್ ಕೊಡೋಕೆ ನನ್ನ ಹತ್ರಕ್ಕೆ ಬಂದಾಗ ನಿಮ್ಮ ಹೃದಯ ನನ್ನ ಹೃದಯಕ್ಕೆ ತಾಕ್ದಂಗಾಯಿತು. ನನಗೆ ನೀವು ತುಂಬ ಇಷ್ಟ ಆಗ್ಬಿಟ್ರಿ. ಏನಂತೀರಾ? ನಿಮಗೂ ನನ್ನ ಕಂಡ್ರೆ ಇಷ್ಟನಾ?
ಏನು ಹೇಳ್ತಾ ಇದ್ದೀರಾ ಸರ್? ಸಡನ್ನಾಗಿ ಐದು ನಿಮಿಷದಲ್ಲಿ ನೋಡಿ ಲವ್ ಆಯಿತು ಅನ್ನೋದಕ್ಕೆ ಇದೇನಿದ ವ್ಯಾಪಾರನ? ಇವತ್ತು ಹೋಗಿ ಬದನೆಕಾಯಿ ತಗೋಬೇಕು ಅಂದರೆ ತಗೊಂಡ್ಬಿಟ್ಟು ಈ ಬದನೆಕಾಯಿ ನಂಗೆ ಇಷ್ಟ ಆಯಿತು ಅನ್ನೋಕ್ಕೆ ಇಲ್ಲ ಸರ್, ಇದು ಒಂದು ಜೀವನ. ಸಡನ್ನಾಗಿ ಇದಕ್ಕೆಲ್ಲ ನಿರ್ಧಾರ ತಗೊಳ್ಳೋಷ್ಟು ನಾನು ದೊಡ್ಡೋಳು ಅಲ್ಲ. ದುಡ್ಡಿನ ಹಿಂದೆ ಬಿದ್ಲು ಸರ್ನೆ ಬುಟ್ಟಿಗೆ ಹಾಕೊಂಡ್ಲು ಅಂತ ಅನಿಸ್ಕೊಳ್ಳೋ ಕೆಟ್ಟ ಮನಸ್ಸು ನಂದಿಲ್ಲ. ನನಗೆ ಆ ಥರ ವ್ಯಾಮೋಹನೂ ಇಲ್ಲ ಸರ್. ನೋ, ನನಗೆ ಈ ಥರ ಎಲ್ಲ ಇಷ್ಟ ಆಗಲ್ಲ. ನಿಮ್ಮ ಮದುವೆ ಆಗಿಲ್ವಾ ಸರ್?
ಮದುವೆ ಕೇಳ್ತಾ ಇದ್ದಲ್ಲ, ಏನು ಹೇಳಿ? ಇಲ್ಲ ಅಂತ ಹೇಳ್ಬಿಡ್ತೀನಿ. ಇಲ್ಲೊಂದು ಗೆಟಪ್ಪು, ಅಲ್ಲೊಂದು ಸೆಟಪ್ಪು. ಹ್ಞೂ ಇಲ್ಲ ರೀಟಾ, ಅದು ಮದುವೆ ಆಗಬೇಕು ಅಂದ್ಕೊಂಡೆ. ಅದು ಏನಾಯ್ತಂದ್ರೆ ನಿಮಗೆಲ್ಲ ಮನೆ ವಾರ ಎಲ್ಲ ನೋಡ್ಕೊತ ನೋಡ್ಕೊತ ನನಗೂ ಮದುವೆ ಕನಸು ಅನ್ನೋದೇ ಮರ್ತೋಯ್ತು. ನಾನು ದೊಡ್ಡದು ಅಚೀವ್ ಮಾಡಬೇಕು ಅನ್ನೋ ನಿಮ್ಮ ಹಾಗೆ ನನ್ನದು ಆಸೆ ಇತ್ತು. ಅದನ್ನು ಮಾಡಿ ಈಗ ಆಫೀಸಲ್ಲಿ ಕೂತಿದ್ದೀನಿ. ಇನ್ನು ನನಗೆ ಇಷ್ಟ ಆಗೋ ಥರ ಹುಡುಗಿ ಸಿಗಬೇಕು ಅಂತ ಇತ್ತು. ಆದರೆ ನಿಮ್ಮನ್ನು ನೋಡಿದ್ರೆ ಸಾಕು, ನೀವು ಇಷ್ಟ ಆಗ್ಬಿಟ್ರಿ. ಅದಕ್ಕೆ ಹೇಳಿದ್ದು ಸಡನ್ನಾಗಿ. ಏನು ಅನ್ಕೋಬೇಡಿ, ಹೋಗಿ ನಿಮ್ಮ ಚೇಂಬರ್ ಒಳಗೆ ಕೂತ್ಕೊಳ್ಳಿ.
Yes, okay sir.
Rita, ಏನಾಯಿತು ಹೋದ ಕೆಲಸ?
ಸಕ್ಸಸ್ ಆಯಿತು ಅಣ್ಣ. ನಾನು ಅನ್ಕೊಂಡ್ಮೇಲೆ ಕೆಲಸ ಸಕ್ಸಸ್ ಆಗದೆ ಇರ್ತದ? ಸಕ್ಸಸ್ ಆಯಿತು. ಅವನು ನನ್ನ ಬುಟ್ಟಿಗೆ ಬೀಳ್ತಾ ಇದ್ದಾನೆ, ನಿಧಾನಕ್ಕೆ ಬೀಳ್ತಾನೆ. ಹ್ಞೂ ಅಣ್ಣ, ಈ ಫೈಲ್ ನೇಮ ಮಾಡಿಕೊಂಡು ನಾನು ಹೋದೆ. ಇನ್ನು ಮುಂದೆ ಅವನು ಏನೇನು ಅನ್ಕೋತಾನೋ, ಅವನು ಏನೇನು ಮಾಡ್ತಾನೋ ಅದ್ರ ಬಗ್ಗೆ ಎಲ್ಲ ತಿಳ್ಕೊಂಡು ಅವನನ್ನ ಹೇಗಾದರೂ ಮಾಡಿ ಆ ಸಿಗ್ನೇಚರ್ನ ಆ ಫೈಲ್ಗೆ ಆ ಆಸ್ತಿಗೆಲ್ಲನೂ ಅವನ ಸೈನ ತೊಗೊಂಡ್ಬಿಟ್ರೆ ಮುಗಿದೋಯ್ತು. ಹ್ಞೂ ಅವನು ಬಿಕಾರಿ, ನಮ್ಮ ನಂದಿನಿ ಅವಳ ಆಸ್ತಿನ ಪಡ್ಕೋತಾಳೆ ಅಷ್ಟೇ ಅಲ್ವಾ ಅಣ್ಣ?
ಹ್ಞೂ ನೀನೇನು ಮುಜುಗರ ಪಟ್ಕೋಬೇಡ, ನಿನಗೇನು ತೊಂದರೆ ಆಗದಿರೋಂಗೆ ನಾನು ನೋಡ್ಕೋತೀನಿ. ನನ್ನ ತಂಗಿರ ಆಗಿರೋ ನೀನು ಚೆನ್ನಾಗಿರಬೇಕು. ಸರಿ, ನಂದಿನಿಗೆ ಇದೊಂದು ಆಸ್ತಿ ಸಿಕ್ಬಿಟ್ರೆ ಸಾಕು, ರಾಮ್ ಕಷ್ಟಪಟ್ಟದ್ದು ಅವನಿಗೂ ಸಿಗಬೇಕಲ್ಲ. ಹ್ಞೂ
ಹ್ಞೂ ಸರಿ. ಆದರೆ ನಂದಿನಿ ತಂದೆ ತಾಯಿನ ಎಲ್ಲಿಟ್ಟಿದ್ದಾರೆ ಅಂತ ಹುಡುಕ್ಬೇಕು. ಅದನ್ನು ಒಂದು ಕ್ಲೂ ತಗೋ ಅಂತಂದಿದ್ಲು ನಂದಿನಿ, ನಮಗೆ ಸಿಗ್ತಾ ಇಲ್ಲ. ಇದನ್ನ ರಾಮ್ಗೆ ವಹಿಸ್ಬಿಡೋಣ.
ಮತ್ತು ನಮ್ಮ ಹೀರೋ ಅಂತ ಇರೋದು ಯಾಕೆ, ರಾಮ್ಗೆ ವಹಿಸೋಣ. ಸರಿ ಆಯಿತು, ಈಗ ನಾವು ಆಫೀಸಲ್ಲಿ ವರ್ಕ್ ಮಾಡೋಣ. ನಮ್ಮ ಮಾತಾಡೋದು ಯಾರಿಗೂ ಅನುಮಾನ ಬರಬಾರ್ದು. ಹ್ಞೂ ಫೈಲ್ ಕೊಡು. ಈ ಫೈಲ್ ಒಳಗೆ ಇದು ಸೇರಿಸು, ಇದು ಇದು ಎಷ್ಟಿದೆ, ಇದರ ಅಮೌಂಟ್ ಎಷ್ಟು, ಇದರ ಬಿಲ್ಡ್ ಎಷ್ಟು ಮಾಡ್ತಾ ಇದ್ದಾನೆ ಅನ್ನೋದನ್ನು ನಾವು ತಿಳ್ಕೊಳ್ಳೋಣ ಮೊದಲು. ಅದು ತಿಳ್ಕೊಂಬಿಟ್ರೆ ಇವನ್ನ ತಳಗೆ ಕುಗ್ಸೋಕ್ಕೆ ನಮಗೆ ಹಾದಿ ಆಗುತ್ತೆ.
Okay done.
ಭಾಳ ದಿವಸ ಆತಲ್ಲ, ನಾವು ಯಾರಂತ ಗೊತ್ತಾಗಿರಲ್ಲ. ರಾಮು ಎಲ್ಲ ಆಸ್ತಿ ಪಾಸ್ತಿ ಕಳ್ಕೊಂಡಿರ್ತಾನೆ. ಹಾಗಾಗಿ ಈಗ ಅದನ್ನು ಆಸ್ತಿನ ಅವನಿಗೆ ಉಳಿಸ್ಕೊಡೋಕ್ಕೆ ನಂದಿನಿ ಮತ್ತು ನನ್ನ ಮತ್ತು ನನ್ನ ತಂಗಿ ರೀಟಾನ ವಹಿಸಿರ್ತಾಳೆ. ನಾನು ಸಂಜಯ್, ನನ್ನ ತಂಗಿ ರೀಟಾ. ನಿಮಗೆ ಇದ್ರ ಹಿಂದಿನ ವೀಡಿಯೋ ನೋಡಿದ್ರೆ ಅರ್ಥ ಆಗುತ್ತೆ. ಲೇಟಾಗಿದ್ದಕ್ಕೆ ಕ್ಷಮೆ ಇರಲಿ ಅಂತ ಹೇಳ್ತಾ ವೀಡಿಯೋನ ಹಾಕ್ತಾಯಿದ್ವಿ, ತಪ್ಪದೆ ಎಲ್ಲರೂ ನೋಡಿ.
ಅತಿ ಇದಕ್ಕೆ ಒಂದು ಸ್ವಲ್ಪ ಗುಡಿಗೆ ಹೋಗಿ ಬರೋಣ. ಎಲ್ಲರಿಗೂ ನಮಸ್ಕಾರ. ನಮ್ಮ ಅತ್ತೆ ತೀರೋಗಿ ಇವತ್ತಿಗೆ ಶುಕ್ರವಾರ ತೀರೋದ್ರು ನಮ್ಮತ್ತೆ. ಹಾಗಾಗಿ ಏನು ಹೇಳೋಕ್ಕಾಗ್ತಾಯಿಲ್ಲ. ಮಂಗಳವಾರ ಪೂಜೆ ಇದೆ. ಮನೇಲಿ ತುಂಬ ಈಗ ಪಂಚ್ಕಿರೋದ್ರಿಂದ ನನಗೆ ಸ್ವಲ್ಪ ವಿಡಿಯೋ ಮಾಡೋಕ್ಕೆ ಟೈಮ್ ಸಿಕ್ಕಿದೆ. ಹಾಗಾಗಿ ನಮ್ಮ ಅತ್ತೆ ಹುಷಾರಿಲ್ಲದ ಕಾರಣ ಒಂದು ತಿಂಗಳು ಹಾಸ್ಪಿಟ್ಲು, ಮನೆ, ಅದು ಇದು ಅಂತ ಓಡಾಡಿದ್ವಿ. ಅದಾದಮೇಲೆ ಹುಷಾರಾಯಿತು ಅಂತ ಸ್ವಲ್ಪ ಮನೆಗೆ ಕರ್ಕೊಂಬಂದ್ವಿ. ಮನೆಗೆ ಕರ್ಕೊಂಬಂದಾದಮೇಲೆ ಗೊತ್ತಾಗಿದ್ದು ಅವ್ರಿಗೆ ಎರಡು ಕಿಡ್ನಿ ಫೇಲ್ ಆಗಿದಾವ ಅಂತ. ಹೀಗಾಗಿ ಮತ್ತೆ ಹೋಗಿ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ವಿ. ಅಡ್ಮಿಟ್ ಮಾಡಿ ಮತ್ತೆ ಮನೆಗೆ ಬಂದರು. ಆವಾಗ ಹುಷಾರಾದರು ಸ್ವಲ್ಪ, ಅದು ಇದು ತೋರಿಸಿ ಮಾಡಿ ಹುಷಾರಾದರು. ಅವರಿಗೆ ಆಪ್ರೇಷನ್ ಮಾಡೋ ಸ್ಥಿತಿಲೂ ಇರಲಿಲ್ಲ, ಅದು ಇದನ್ನು ಮಾಡೋಕ್ಕೂ ಆಗ್ತಾ ಇರಲಿಲ್ಲ. ಹಾಗಾಗಿ ನಾನು ಅತ್ತ ನಮ್ಮ ತಂಗಿ ಮದುವೆ ಇತ್ತು ಅಂತ ಮದುವೆಗೆ ಹೋದೆ. ಮದುವೆ ಮುಗಿಸ್ಕೊಂಡು ಹಿಂಗೆ ಬಂದಿದ್ದೀನಿ. ನಮ್ಮ ಅತ್ತೆ ಹಾಸ್ಪಿಟ್ಲಿಗೆ ಮತ್ತೆ ಕರ್ಕೊಂಡೋಗಿ ಆವತ್ತು ಒಂದಿನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ದು. ಅವ್ರು ಹೊಳ್ಳಿ ಬರಬೇಕಾದ್ರೆ ಕೋಮಾ ಸ್ಟೇಜಲ್ಲೇ ಬಂದುಬಿಟ್ರು. ಅವ್ರಿಗೆ ಧ್ಯಾನ ಅರಿವು ಅನ್ನೋದು ಏನೂ ಇರಲಿಲ್ಲ. ಅಲ್ಲಿಂದ ನಮ್ಮ ಅತ್ತೆ ಬಂದಮೇಲೆ ನಾಲ್ಕು ದಿನ ನಮ್ಮ ಅತ್ತೆ ಜೊತೆ ಇದ್ವಿ. ನಮ್ಮ ಅತ್ತೆ ನೋಡ್ಕೊಳ್ಳೋದು, ಅವ್ರನ್ನ ಆರೈಕೆ ಮಾಡೋದು, ಅವ್ರಿಗೆ ಯಾವ ಅರಿವು ಇರಲಿಲ್ಲ, ಏನೂ ಇರಲಿಲ್ಲ. ಆದರೂ ನಾವು ಅವ್ರನ್ನ ಹುಷಾರಾಗಿ ವಗಾತಿ ಮಾಡ್ಕೊಂಡ್ವಿ. ಮಾಡ್ಕೊಂಡಾದ್ಮೇಲೆ ಅವರು ನಿನ್ನೆ ಶುಕ್ರವಾರ ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ರು. ಇನ್ನೇನು ಮಾಡೋಕ್ಕಾಗತ್ತೆ ಹೇಳಿ? ಹಾಗಾಗಿ ಮನಸ್ಸಿಗೆ ಭಾಳ ಬೇಜಾರಾಯಿತು. ವೀಡಿಯೋ ಮಾಡೋಕ್ಕಾಗಿರಲಿಲ್ಲ, ಕ್ಷಮೆ ಇರಲಿ. ಒಂದು ತಿಂಗಳು ವೀಡಿಯೋ ಹಾಕಿಲ್ಲ ಅನ್ನೋ ಕಾರಣಕ್ಕೆ ನಿಮ್ಮನ್ನೆಲ್ಲರನ್ನೂ ಕ್ಷಮೆ ಕೇಳ್ತಾ, ಇನ್ನು ಮುಂದೆ ಇದರಲ್ಲಿ ತಾಯಿಲ ತಬ್ಲಿ, ಅದರಲ್ಲಿ ಒಂದು ಹೆಣ್ಣಿನ ನೋವಿನ ಕತೆ ಹಾಕ್ತೀನಿ. ತಾಯಿಲ ತಬ್ಲಿ ಕಂಪ್ಲೀಟ್ ಆದಮೇಲೆ ನಾದಿನಿ ಕಾಟದ ಕತೆನ ಸ್ಟಾರ್ಟ್ ಮಾಡ್ತೀನಿ. ಈಗ ಗಲಿಬಿಲಿ ಬೇಡ ಅಂತೇಳಿ ಇದರಲ್ಲಿ ಒಂದು ಅದರಲ್ಲಿ ಒಂದು ಹಾಕ್ಕೊಂತ ಹೋಗ್ತೀನಿ. ಯಾಕಂದರೆ ನನಗೂ ಈಗ ಪ್ರಾಬ್ಲಮ್ಗಳು, ಮನೇಲಿ ತುಂಬ ಕೆಲಸ, ಹಿರಿ ಸೊಸೆ ನಾನೇ ಆಗಿರೋದ್ರಿಂದ ಮನೇಲಿ ಪ್ರಾಬ್ಲಮ್ ಇದೆ. ಹಾಗಾಗಿ ಸರಿನಾ? ಓಕೆ, ನಿಮ್ಮ ಟೈಮ್ ವೇಸ್ಟ್ ಮಾಡಲ್ಲ, ವೀಡಿಯೋ ನೋಡಿ. ಯಾ ಗುಡಿ ಹೋಗೋದವ? ಯಾ ಗುಡಿ ಬೇಡ, ಯಾ ಗುಂಡಾರ ಬೇಡ, ಮನೆ ಆಗಿದ್ರೆ ಸಾಕಾಗೈತಿ. ಇನ್ನು ಗುಡಿ ಗುಂಡಾರ ಎದಕ್ಕೆ? ನಮ್ಮ ಬಾಳೆನ ಹದಿಗೆಟ್ ಹೈದರಾಬಾದ್ ಆದಾಗ ಗುಡಿ ತಗೊಂಡು ಏನು ಮಾಡೋಣ ನನ್ನ ಮಗಳ? ಬೇಡ. ಪೂಜೆ ಅಲ್ಲಿಗಳ ಕಾಣಿಸ್ವಾಳ. ಪೂಜಕ್ಕ ಒಳಗೆ ಸ್ನಾನ ಮಾಡಕತ್ತಾರ, ನಾನು ಅಡ್ಗೆ ಮಾಡೀನಿ. ಅಡುಗೆ ಎಲ್ಲ ಮುಗೀತ, ನಂದು ಸ್ನಾನ ಆಯ್ತಲ್ಲ, ಅದಕ್ಕೆ ಗುಡಿ ಹೋಗಿ ಬಂದ್ರಾತು. ಇವರು ಇಲ್ಲೇ ಹೊರಗೆ ಹೋಗಿ ಬರ್ತೀನಿ ಅಂತ ಹೋದ್ರ. ಮಾವಾರಂತೂ ಮನೆಗೆ ಬರ್ತಾ ಇಲ್ಲ, ಅಲ್ಲಿ ಇಲ್ಲಿ ಸುತ್ತಾಡ್ಕೊಂಡು ಹೋಗ್ತಾ ಇದಾರೆ. ಅದಕ್ಕೆ ನಾವು ಒಂದು ಸ್ವಲ್ಪ ಗುಡಿಗೆ ಹೋಗಿ ಬಂದ್ರೆ ಮನಸ್ಸು ಶಾಂತಿ ಆಗುತ್ತಂತ ಹೋಗಿ ಬರ್ತೀನಿ ಅಂತ ಕೇಳಿದೆ. ಅಮ್ಮೂರ, ಕೆಂಪಮ್ಮ ಇಲ್ಲಿಗೆ ಬಂದೆ, ಬಾ ಬಾ. ಮ್ಯಾಲ ಕುಂದ್ರು ಕೆಂಪಮ್ಮ, ಅಲ್ಲೇ ಕುಂತಿ. ಹ್ಞೂ ಅಮ್ಮ, ಮ್ಯಾಲ ಕುಂಡ್ರಿ, ಇಲ್ಲಿ ಟೇಬಲ್ ಮೇಲೆ. ಇಲ್ಲಿ ಯಾಕೆ ಕುಂತ್ರಿ? ಇಲ್ಲವಾ ನಂದಿನಿ ಅಮ್ಮೋರ, ಅಮ್ಮೋರ ನಂದಿನಿ ಅಮ್ಮೋರು ಪಾಪ ಮದುವೆ ಆಗಿ ರಾಮ ರಾಮಪ್ಪರು ನಂದಿನಿ ಅಮ್ಮೋರು ಸುಖವಾಗಿರ್ಬೇಕು, ಸಂತೋಷವಾಗಿರ್ಬೇಕು ಅನ್ನೋ ಇದಕ್ಕೆ ಎಷ್ಟೆಲ್ಲ ಆಸೆ ಕನಸು ಎಲ್ಲ ಹೊತ್ತಿದ್ರು. ಇವ್ರನ್ನ ಮದುವೆ ಆಗಿ ಜೀವನದಾಗ ಸಂತೋಷವಾಗಿ ಸುಖವಾಗಿರ್ಬೇಕು, ನಿಮ್ಮ ಜೊತೆ ಚೆನ್ನಾಗಿರ್ಬೇಕು ಅಂತ. ಆದ್ರೆ ಆ ದೇವರು ಒಳ್ಳೆಯವ್ರಿಗೆ ಕಣ್ಣು ಇದನ್ನ ಮಾಡಲಿಲ್ಲ, ಕಣ್ಣು ಆಶೀರ್ವಾದ ಮಾಡಲಿಲ್ಲ. ದೇವರು ಒಳ್ಳೆಯವ್ರನ್ನ ಯಾವತ್ತೂ ಪರೀಕ್ಷೆ ಮಾಡ್ತಾನ. ದೇವರು ನಮ್ಮನ್ನು ಮರ್ತಾರ ಇಲ್ಲೋ ಅನ್ನೋದನ್ನ ಪರೀಕ್ಷೆ ಮಾಡಿ ಮಾಡಿ ನೋಡ್ತಿರ್ತಾನ. ನಿಮ್ಮ ಕಷ್ಟಪಟ್ಟು ರಾಮಪ್ಪ ಅವರೆಲ್ಲ ಆಸ್ತಿ ಕಳಿಸಿದ್ರದನ್ನ ಆ ಚಂಡಾಳರು ಕಿತ್ಕೊಂಡು ಏನು ಮಾಡ್ತಾ ಇದಾರೆ ಗೊತ್ತೇನ? ಅಮ್ಮೋರ ನೀಲಮ್ಮೋರ ಏನು ಮಾಡಕತ್ತಾರ, ಏನು ಮಾಡತ್ತಾರ? ಎಲ್ಲ ಆಸ್ತಿನೂ ದೋಚು ಥರ ಮಾಡ್ತಾಯಿದ್ದಾರೆ. ಏನು ಮಾಡ್ತಾಯಿದ್ದಾರೆ? ತಾಯಿ ಮಗಳಿಗೆ ಮಿತಿನೇ ಇಲ್ಲ ಅನ್ಸುತ್ತೆ. ಥೂ, ಆಕಿ ನನ್ನ ಸೊಸೆನ, ಅಯ್ಯೋ ದೇವ್ರೆ, ಹೆಂಗೆ ಅರ್ಬಿ ಹಾಕ್ತಾಳೆ ಗೊತ್ತೈತನ್ರಿ? ಇಷ್ಟ ಇಷ್ಟದ ಆ ಒಳಗಿನ ಇದು ಕಾಣಕತ್ತ ನೋಡು, ಅಷ್ಟು ಹಾಕೋತಾಳೆ. ಇಷ್ಟ ಜಂಪರು ಇಷ್ಟ ನಿಕ್ಕರು ಹಾಕೊಂಡು ಕೂದಲೆಲ್ಲ ಕಟ್ ಮಾಡ್ಸಾಳ. ನಿಮ್ಮ ನಿಮ್ಮ ತಮ್ಮನ ನನ್ನ ಅವ್ರ ಹೆಂಡತಿ ಅದಾಳಲ್ಲ ಆಕಿ ಸಂಗೀತ, ಆಕಿ ಇಟ್ಟಿಟ್ಟ ಮಿಡಿ ಹಾಕೊಂಡು ಏನು ಚಸ್ಮಾ ಗಿಸ್ಮಾ ಹಾಕೊಂಡು ಇವತ್ತರ ನಿನ್ನ ರಾತ್ರಿ ಮನೆ ಕುಡ್ಕೊಂಡು ಬಂದಾರ. ಅದು ಯಾವ್ಯಾವ ಬಂದು ಬಿಟ್ಟು ಹೋದ್ರು. ಹ್ಞೂ ಹಂಗೆ ಮಾಡಕತ್ತಾರ. ಎಲ್ಲ ರೊಕ್ಕನ ಭಾಳ ಹಾಳು ಮಾಡಕತ್ತಾರ, ಮನೆ ಎಲ್ಲ ಹಾಳು ಮಾಡತ್ತಾರ, ರೂಮ್ಗಳೆಲ್ಲ ಕುಡ್ದು ಕುಡ್ದು ಹಾಳು ಮಾಡತ್ತಾರ. ಮತ್ತು ನಿಮ್ಮ ಒಡವೆ ಪಡವೆ ಎಲ್ಲ ಹಾಕೊಂಡು ತಂಗ್ ದುಳಿಯಾಕತ್ತಾರ. ಏನು ಮಾಡೋದು? ಅದು ಮಾಡಿದ್ರೆ ಇದು ಮಾಡಂಗಿಲ್ಲ, ಇದು ಮಾಡಿದ್ರೆ ಅದು ಮಾಡಂಗಿಲ್ಲ. ಈಕಿ ಬಜ್ಜಿ ಮಾಡಂತಾಳ, ಆಕಿ ಉಪ್ಪಿಟ್ಟು ಮಾಡಂತಾಳ, ಈಕಿ ಪಲಾವ್ ಮಾಡಂತಾಳ, ಆಕಿ ದೋಸೆ ಮಾಡಂತಾಳ. ಒಂದ ಎರಡ ಹಿಂಗೆ ಹೋಗಿ ಒಬ್ಬಾಕಿಗೆ ಒಂದು ಕೊಡ್ಕೊಡ್ದಂದ್ರೆ ಈಕಿ ನನಗೆ ಕಾಫಿ ಮಾಡಂತಾಳೆ, ಆಕಿ ಕಾಫಿ ಕೊಟ್ಟರೆ ನನಗೆ ಚಹಾ ಮಾಡುವಂತಾಳೆ, ಆಕಿ ಕೊಟ್ಟರೆ ನನಗೆ ಚಹಾ ಬೇಡ ಕಷಾಯ ಮಾಡುವಂತಾಳೆ. ಒಬ್ಬರಿಗೂ ಒಂಥರ ಹೇಳ್ತಾರನು, ಕೇಳೋರಿಲ್ಲ ಹೇಳೋರಿಲ್ಲ. ಅದ್ರಾಗ ಬೇರೆ ಇವರನ್ನ ಅದಾನಲ್ಲ ರವಿ, ಅಯ್ಯೋ ಅವ್ನು ಹಿಂದೆ ಇದ್ದವು, ಅವನು ದಿನ ಕುಡ್ಕೊಂಡು ಏನು ರಾಮಪ್ಪವ್ರು ಅರ್ಬಿ ಹಾಕೊಂಡು ಅವ್ನು ಒಡೆ ಹಾಕೊಂಡು ಮಜಾ ಉಡಾಸತನ ರೊಕ್ಕನೆಲ್ಲ. ನನಗೆ ಕನಾರ ನೋಡಿ ಬಹಳ ಹಿಂಸೆ ಆಗಾಕತ್ತತ್ರಿ ಅಮ್ಮೋರ. ಮತ್ತು ಅದ್ರಾಗ ನನ್ನ ಮಗನ ಏನರ ತಿಳ್ಕೊಂಡು ಗಿಕ್ಕೊಂಡಾರಂತೇಳಿ ವಾಚಮನ್ ಮಾಡ್ಯಾರ. ಹ್ಞೂ ಬಿಟ್ಟು ಹೋದ್ರಿ ಕೊಂದ ಬಿಡ್ತಾನಂತ ಅಂಜಿಕೆ ಹಾಕಕತ್ತಾರ. ನನ್ನ ಮಗ ಏನು ಮಾಡಬೇಕು? ಇರುವಾತಂತವ್ರ ಹಂಚಿಕೆಗೆ ಅಲ್ಲೇ ಅದಾನ. ಬೇರೆ ಕಡೆ ಬಿಟ್ಟು ಹೋದ್ರ ರಾಮಪ್ಪವ್ರ ನಿಗ್ರ ನಾಳೆ, ಹಾಗಾಗಿ ಅಲ್ಲೇ ಅದಾನ. ಆದರೆ ಇನ್ನು ಮುಂದಕ್ಕೆ ನನ್ನ ಸೊಸೆ ಅಂತ ಒಪ್ಕೊಂಗಿಲ್ಲ. ನನ್ನ ಮಗಗೆ ಬೇರೆ ಹೆಂಡತಿ ತಂದು ನಾ ಮದುವೆ ಮಾಡ್ತೇನೆ. ಆಕೆ ನನ್ನ ಸೊಸೆ ಅಂತ ಒಪ್ಪೋದೇ ಇಲ್ಲ. ಸುತ್ತ ಆರಾಮ ಒಪ್ಪಲ್ಲ ಅಮ್ಮೋರಿ. ಅಷ್ಟು ಹೊಲಸು ನೀಚ ಹೆಂಗಸರು ಅದಾರ ಅವರಿಬ್ರು. ಹ್ಞೂ ಅವ್ರು ಮಾಡೋ ಕೆಲಸಕ್ಕೆ ಆ ದೇವ್ರು ಒಂದಿಲ್ಲ ಒಂದಿನ ಕಡಿವಾಣ ಹಾಕ್ತಾನ. ನೀವು ಚಿಂತೆ ಮಾಡಬೇಡ್ರಿ. ಅತ್ತಿಗೆ ಇದನ್ನೆಲ್ಲ ಹೇಳಿ ಅತ್ತಿ ಮನಸ್ಸು ಭಾಳ ನೋವಾಯ್ತು. ನೀವೇನು ಚಿಂತೆ ಮಾಡಕ್ಕೆ ಹೋಗ್ಬೇಡ್ರಿ, ನಾನೆಲ್ಲ ಸರಿ ಮಾಡ್ತೀನಿ. ಅತ್ತಿ ಮನಸ್ಸಿಗೆ ಭಾಳ ಬೇಸರ ಮಾಡ್ಕೋಬೇಡ. ನಾನು ಇದನ್ನೆಲ್ಲ ಹೆಂಗೆ ಸರಿ ಮಾಡಬೇಕು ಅಂತ ನನಗೆ ಗೊತ್ತೈತೆ ಅತ್ತಿ. ನೀವು ಸ್ವಲ್ಪ ಸುಮ್ಮನಿರಿ, ಇದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ. ತಲೆ ಕೆಡಿಸ್ಕೋದ ಹೆಂಗಿರ್ಲವ? ನನ್ನ ಮಗ ಕಷ್ಟಪಟ್ಟು ದುಡಿದು ಇಷ್ಟಿಟ್ಟು ರೊಕ್ಕ ಕೂಡಿಟ್ಟು ಅಷ್ಟೆಲ್ಲ ಆಸ್ತಿ ಅಂತಸ್ತು ಮಾಡಿ ಈ ಚಂಡಾಡ್ರ ಅನ್ಭವಿಸಕ್ಕ ನನ್ನ ಮಗ ಕಷ್ಟ ಅಂತ ಜಿಕ್ಕುತನ ಮಾಡಿ ಜಿಪುನಾತನ ಮಾಡಿ ಎಲ್ಲ ಆಸ್ತಿ ಅಂತಸ್ತು ಕೂಡಿಟ್ಟು ಈ ಚಂಡಾಡ್ರು ತೆಗೆದುಳಿಯಕ್ಕ ಹೇಳು ಅತ್ತಿ. ಅವ್ರು ಎಷ್ಟು ತಿಂದ್ರು ಎಷ್ಟೇ ಹಾಳು ಮಾಡ್ರು ನಮ್ದು ಅನ್ನೋದಿರುತ್ತಲ್ಲ, ಅದು ನಮಗೆ ದಕ್ಕೋದು. ಅವ್ರು ಎಷ್ಟು ಹಾಳು ಮಾಡಿರ್ತಾರಲ್ಲ ಅದ್ರ ತಕ್ಕ ಅನುಭವಿಸ್ತಾರ. ನೀವು ಸುಮ್ಮನಿರಿ. ಯಾರೋ ಬಂದಂಗೆ ಅದಾರ. ಅಮ್ಮ ಯಾಕೆ ಕಳ್ತಾ ಇದ್ದಾಳೆ? ಏನಾಯ್ತು ಅಮ್ಮನಿಗೆ? ಓ ಕೆಂಪಮ್ಮ, ಹೇಗಿದೆಯಾ ಕೆಂಪಮ್ಮ? ಅಮ್ಮೋರ, ನೀವು ಹಾಕಿದ ಭಿಕ್ಷೆ ಬಂದು ಅಲ್ಲಿಗಿದ್ದೆ. ಆದ್ರೆ ನೋಡಿದ್ರೆ ಏನಾಗಿದೆ ಅಮ್ಮನಿ ಪರಿಸ್ಥಿತಿ? ಕುಡುಕ್ರ ತಿಂಡಾಗಿದೆ. ಕುಡಿದು ಮನೆಯೆಲ್ಲ ಸಾರಾಯಿ, ಮನೆಯೆಲ್ಲ ಹೊಲಸು. ಎಷ್ಟು ಹಸುರು ಮಾಡೋದು, ಹಿಂಗೆ ಹಸುರು ಮಾಡ್ಕೊಡ್ದು ಇಲ್ಲಿ ಚೆಲ್ತಾರ, ಹಂಗೆ ಹಸುರು ಮಾಡ್ಕೊಡ್ದು ಅಲ್ಲಿ ಚೆಲ್ತಾರ. ನನಗಂತೂ ಅಲ್ಲಿ ಇರೋಕ್ಕಾಗ್ತಾ ಇಲ್ಲ ಅಮ್ಮೋರ. ನನಗೆ ಅರ್ಥ ಆಗತ್ತೆ ಕೆಂಪಮ್ಮ, ನಂಗೆ ಅರ್ಥ ಆಗತ್ತೆ.